ಹಾಗೆ ಇದೆ.
ಹಿಂಗೆ ಇದೆಯಾ?
ನೀವು ಹೆಂಗೆ ಫೋಟೋ ತಗೊಂಡ್ ಬಂದಿದ್ದೀರ ಹಂಗೆ ಇದೆ.
ಹಾಂ,
ಅದೇ ನಮ್ಮ ನೀವು
ಹಾಂ, ಎಲ್ಲ ಇದೆಯಾ?
ಒಳಗೆ.
ಸರ್ ಮೂಲಲ್ಲ ಐತೆ ನೋಡಿ, ಒಳಗಡೆ ಹೋಗಿ ಹೋಗಿ ದೂರದಲ್ಲ ಅದೇ ಕಣ.
ಒಳ್ಳೆ ಜಾಗ ಇದೆ ಇದು. ಯಾರು ಸರ್ ನೋಡಿದ್ದು?
ಸರಿ, ಪಾಪ ನೋಡ್ಬಿಟ್ಟದ ಇವರು.
ಇದು ನಮ್ಮ ಮೇಡಮ್ ಅವರ ಅಮ್ಮ.
ಪಾಪುನಾ? ನೀವು ನೋಡಿದ್ರಾ?
ಅವಳು ನೋಡಿ, तुमने सांप देखा था?
ನೀವು ನೋಡಿದ್ರಾ ಹಾವು?
ಹಿಂದಿ ಹಿಂದಿ ಕೇಳಿ ಸರ್ ಎಲ್ಲಿ.
ಹಿಂದಿ ತುಮ್ ದೇಖೆ ಕಿಧರ್?
हाँ, कितना बड़ा था? खिड़की में था।
कैसा कैसा था? कैसा दिखा वो?
कौन सा कलर था?
कैसा कर रहा है?
Yellow colour.
ऐसा कर रहा है, ऐसा।
ऐसा कर रहा है।
ನಮ್ ಜೊತೆ ಮಾತ್ರ ಮಾತಾಡ್ಲಿಲ್ಲ ನೋಡ್ಕೊ.
ಅವ್ರಂಗೆ ಮಾತಾಡ್ತಾರೆ.
ಮತ್ತೆ.
ಏ ಆಯ್ತು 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 ಇರು. ಕೂಲ್ ಕೂಲಾಗಿ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನನ್ನ ಮೊದಲನೇ ಸಂರಕ್ಷಣೆ ಕೃಷಿ ಇಲಾಖೆ ಇದು ಒಂದು ಆಫೀಸ್ ಇದು, ಗೊತ್ತ ಜಾಗ ಇದು. ಇವರು ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ, ತುಂಬ ಅಗ್ರೆಸ್ ಆಗಿದ್ದಾರೆ. ನೋಡಿ ಯಾವ ರೀತಿ ಇದೆ.
ಫುಲ್ ರೈಸ್ ಆಗ್ಬಿಡತ್ತೆ ಬಂದು ನಾಲ್ಕೈದು.
ಆಯ್ತಿರೋ ಆಯ್ತಿರೋ. ಸರಿ ಸಂದ್ರೆ, ಇವನ್ನ ಫಸ್ಟು ಎತ್ಕೋಗಿ ಪ್ಯಾಕ್ ಮಾಡೋಣ. ಯಾಕಂದರೆ ಇವ್ನು ಹೊಡಿತಾ ಇದ್ರೆ ನೆಲಕ್ಕೆ ಇವ್ ಸ್ವಲ್ಪ ಹೆಡ್ಗೆ ಏಟಾಗುತ್ತೆ. ಹೋಗೋಣ ಬರ. ಆಯ್ತು ಆಯ್ತು ಇರು, ಸುಮ್ಮನೆ ಇರ್ಬೇಕು ಇವಾಗ, ಸುಮ್ಮನೆ ಇರ್ಬೇಕು, ಸುಮ್ಮನೆ ಇರು. ನೋಡು, ಆಯ್ತು ಆಯ್ತು ಆಯ್ತು
ನೋಡಿ ನೋಡಿ, ಅದರ
ಆಯ್ತು, ಹೋಗು.
ಎಲ್ಲಾದ್ರೂ ಹೋಗಾಯ್ತಾ? ನಮ್ಗೆ ಯಾರಿಗೇನು ಮಾಡಬೇಡ.
ಹಾಂ ಆಯ್ತು, ಅವ್ರು ನೋಡವ್ರು ಹೇಳ್ತಾರೆ. ಹಿಂಗೆ ಈ ಕಡೆ ಈ ಕಡೆ. ತಲೆ ಕೆಡಿಸ್ಕೊಬಿಡ.
ಸಾವಿರಾರು ಹಾವು.
ಅಷ್ಟೇ.
ಏಯ್
ಯಾವ.
Expert sir.
ಎಲ್ಲಿ ಗಾಡಿ ಬಿಡ್ತೀರಾ? ಎಲ್ಲಿ ಬಿಡ್ತೀರಿ?
ಹಾಂ, ನಿಯರ್ ಫಾರೆಸ್ಟ್ ಇಲ್ಲೇ ಇದೆಯಲ್ಲ ನಮ್ಮ.
ಏನೆಲ್ಲ ಸರ್.
ಹೋಗವಲ್ಲ ಮೇಡಮ್.
ಒಳ್ಳೇದಾಯ್ತು ಬಿಡಿ, ಅದಕ್ಕೊಂದು ಒಳ್ಳೆ ಹ್ಯಾಬಿಟೇಟ್ ಸಿಗುತ್ತೆ.
ಹೌದು,
ನಾಗರಾವ್ ಬಿಟ್ಟು ಮೇಡಮ್, ಇವ್ರು ಬೇರೆ ಯಾವ್ದಾರ ತಂದು ಯಾವ ತಂದರೆ ಕಚ್ಚಲ್ಲ ಅಂದರೆ ನಮ್ಮ ಕೈಗೆಲ್ಲ ಕೊಟ್ಟು ವಿಡಿಯೋ ಮಾಡಿಸಿ ಎಲ್ಲ ಆಟ ಎಲ್ಲ ಆಡಿಸಿ.
ತುಂಬ ಬಂತು ಬೇಡ, ಅದಕ್ಕೆಲ್ಲ ಮೊನ್ನೆ ಮನೆ ಹತ್ರ ನೋಡಿದ್ವಿ ಸರ್, ಟಬ್ಬ.
ಹಾ, ಹೆಬ್ಬಾವು.
ಅದೇ ನಾನು ವೆನಮಸ್ ಇದ್ರೆ ಏನೂ ತೊಂದರೆ ಇಲ್ಲ, ಕಚ್ಚಿದ್ರು ಏನೂ ತೊಂದರೆ ಆಗಲ್ಲ.
ಹಾಂ,
ಅದು ಏನು ತಿನ್ನುತ್ತೆ, ಹೇಗಿರುತ್ತೆ, ನಮ್ಮ ಜೊತೆಯಲ್ಲಿ ಫ್ರೆಂಡ್ಲಿ ಆಗಿರುತ್ತೆ ಅಂತ ಅದ್ರ ಬಗ್ಗೆ ಒಂದು ಅವೇರ್ನೆಸ್.
ಇದೀಗ ನೀವು ಕಟ್ಟಿ ಇಟ್ಟಿದ್ದೀರಲ್ಲ, ಅದಕ್ಕೆ ಬ್ರೀದಿಂಗ್ ಇಶ್ಯೂ ಅದು ಇದು ಏನಾದ್ರು
ಇದು ಸೇಮ್ ನಾವು ಮಾಸ್ಕ್ ಯೂಸ್ ಮಾಡ್ತೀವಲ್ಲ
ಆ ಥರ
ಹಂಗಾಗುತ್ತೆ
ಆ ರೀತಿ ಅದಕ್ಕೆ
ಬಟ್ಟೆ.
ಆಗುತ್ತೆ.
ಆಕ್ಸಿಜನ್ ಸಿಗುತ್ತೆ, ಏನು ತೊಂದರೆ ಇಲ್ಲ. ಆದರೆ ನಾನು ತುಂಬ ಹೊತ್ತು ಇಟ್ಕೊಳ್ಳಲ್ಲ ಇಲ್ಲ, ಜಸ್ಟು ಒಂದು ಇಲ್ಲಿ ರೆಸ್ಕ್ಯೂ ಮಾಡ್ತಾ ಅಂದರೆ ನಿಯರ್ ಒಂದು ಫಾರೆಸ್ಟಲ್ಲಿ ರಿಲೀಸ್ ಮಾಡ್ಬಿಡ್ತೀನಿ.
ಹ್ಮ್ ಹ್ಮ್
ಇದಕ್ಕೆ ಯಾವ ಥರ ಸೂಟೇಬಲ್ ನೇಚರ್ ಬೇಕು ಅಂಥದ್ದು ಜಾಗಕ್ಕೆ ರಿಲೀಸ್ ಮಾಡೋದು.
ಫೈನ್ ಫೈನ್.
ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಬಿಡೋಕೆ ಹೋಗಲ್ಲ.
ಇನ್ನೇನು ನಿಯರೆಸ್ಟ್ ಇಲ್ಲೇ ಚಿಕ್ಕಮಗಳೂರು ಇದೆ, ಒಂದು ಅರ್ಧ ಕಿಲೋಮೀಟರ್ ಇಲ್ಲೇ ಬಿಡ್ತಾರೆ.
ಇಲ್ಲೇನೆ ಐತಲ್ಲ ರೈಲ್ವೆ ಗೇಟ್ ಬಿಟ್ಟರೆ ಆಯ್ತು.
ರೈಲ್ವೆ ಗೇಟ್ ದಾಟೋದು ಅಲ್ಲೇ ಬಿಡೋದು.
ಸ್ನೇಹಿತರೆ, ಇದು ನಮ್ಮ ಕೃಷಿ ಇಲಾಖೆ ಅಂತ ಹೇಳಿದ್ನಲ್ಲ, ಇದೊಂದು
ಹಾಂ,
ಫಾರೆಸ್ಟ್ ಇಲಾಖೆ ಸರ್, ಫಾರೆಸ್ಟ್.
ನಾಗರಹಾವು ಪ್ಯಾಕ್ ಆಯಿತು. ನಮ್ಮ ಕುಮಾರ್ ಸರ್ ಅಂತ ಸುಮಾರು ವರ್ಷದಿಂದ ನಮ್ಗೆ ಪರಿಚಯ, ನಮ್ಮ ರಾಮದುರ್ಗ ಬೆಟ್ಟದಲ್ಲಿದ್ದರು. ಇವತ್ತು ಈ ಥರ ಏನಾದರೂ ಸಿಚುವೇಶನ್ ಹಾವುಗಳ್ದು ಏನಾದ್ರು ಇದ್ದರೆ, ಹಾವುಗಳೇನಾದ್ರು ತೊಂದರೆ ಇದ್ದರೆ ನಮಗೆ ಕರೆ ಮಾಡಿ.
ನಾನೆಲ್ಲ ಇದು HARISHA ಅಂತ.
ನನ್ನ ಹೆಸರು ಶಮಾ ಅಂತ. ಇಲ್ಲಿ ಸೋಷಿಯಲ್ ಫಾರೆಸ್ಟ್ರಿ ರಾಮನಗರದಲ್ಲಿ ACF ಆಗಿ ಕೆಲಸ ಮಾಡ್ತಾ ಇದ್ದೀನಿ ನಾನು.
ಅದು
ಇಲ್ಲಿ ನಮ್ಮ ಕ್ವಾರ್ಟರ್ಸ್, ನಮ್ಮ ಇಲ್ಲಿ ಆಫೀಸ್ ಪಕ್ಕನೇ ನಮ್ಮ ಕ್ವಾರ್ಟರ್ಸ್ ಇದೆ. ಕ್ವಾರ್ಟರ್ಸಲ್ಲಿ ಸಾಕಷ್ಟು ಇಲಿಗಳು, ಅಳಿಲು ಇದ್ದಾವೆ. ಆ ಒಂದು ಇಲಿದು ಬೆನ್ನತ್ತಿ ಒಂದು ನಾಗರಹಾವು ಈಗ ಮನೆ ಹತ್ರ ಕ್ವಾರ್ಟರ್ಸಿಗೆ ಬಂದಿತ್ತು. ಕಿಟಕಿಯಿಂದ ನಮ್ಮ ಸ್ಟೋರ್ ರೂಮ್ ಒಳಗೆ ಸೇರ್ಕೊಂಡಿತ್ತು. ಅದನ್ನು ನನ್ನ ತಾಯಿ ನೋಡಿ ನನಗೆ ಕಾಲ್ ಮಾಡಿದ್ರು. ಆಮೇಲೆ ನಮ್ಮ ಆಫೀಸ್ ಸ್ಟಾಫು ಎಲ್ರಿಗೂ ವಿಚಾರ ತಿಳಿಸಿ ಹರೀಶ್ ಅನ್ನೋರಿಗೆ ನಾವು ಕಾಲ್ ಮಾಡಿದ್ವಿ. ಇಮಿಡಿಯೇಟ್ಲಿ ವಿದಿನ್ 10 ಮಿನಿಟ್ಸ್ ಅವರು ಇಲ್ಲಿಗೆ ಬಂದು ನಾಗರಹಾವು ಆಗಿತ್ತು ಅದು. ಒಳ್ಳೆ ದೊಡ್ಡ ಸೈಜ್ ಇತ್ತು. ಅದನ್ನು ಹಾವು ರೆಸ್ಕ್ಯೂ ಮಾಡಿದ್ದಾರೆ ಇವರು. ಈಗ ನಿಯರೆಸ್ಟ್ ಫಾರೆಸ್ಟಿಗೆ ಬಿಡ್ಲಿಕ್ಕೆ ಹೋಗ್ತಾ ಇದ್ದಾರೆ. Thank you Harish, thank you so much.
thanks, thank you, thank you. Thanks. ಇಲ್ಲೇನಾರ ಬಾ, ಇಲ್ಲಿ ಹೋಗೋ. ಸ್ನೇಹಿತರೆ, ನೋಡೋರಲ್ವಾ, ನಮ್ಮ ಫಾರೆಸ್ಟ್ ಕೃಷಿ ಅರಣ್ಯ ಇಲಾಖೆಯಲ್ಲಿ ರಕ್ಷಣೆ ಮಾಡಿದಂಥ ನಾಗರ ಹಾವು ಅಂದರೆ ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ. ಅಲ್ಲಿಂದ ಸೇಫಾಗಿ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತೆಲ್ಲರಿಗೂ ಜಯ ಆಂಜನೇಯ.